ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ವಾಟ್ಸಪ್ನಲ್ಲಿ ನ್ಯೂ ಆಪ್ಷನ್ ಬರಲಿದೆ ಫ್ರೆಂಡ್. ಅದು ಯಾವುದು ಆಪ್ಷನ್ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ನಿಮಗೆ ವಾಟ್ಸಪ್ನಲ್ಲಿ ಯಾವುದೇ ಒಂದು ಹೊಸ ಆಪ್ಷನ್ ಬರಲಿಕ್ಕಿಂತ ಮುಂಚೆಗೆ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಅದು ಯಾವ ಒಂದು ಆಪ್ಷನ್ ಅದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ವಾಟ್ಸಪ್ನಲ್ಲಿ ವಿಡಿಯೋ ಕಾಲ್ ಅಥವಾ ನೀವು ನಾರ್ಮಲ್ ಕಾಲ್ ಮಾಡ್ತೀರಲ್ಲ, ನಿಮ್ಮ ಒಂದು ಮೊಬೈಲ್ನಿಂದ ನಿಮ್ಮ ಒಂದು ಫ್ರೆಂಡಿಗೆ ನೀವು ವಾಟ್ಸಪ್ ಕಾಲ್ ಮಾಡಿದಾಗ ಅವರು ನೀವು ಮಾತಾಡ್ಕೊತ ಇರ್ತೀರ ವಾಟ್ಸಪ್ನಲ್ಲಿ, ಆಯಿತಾ ಫ್ರೆಂಡ್. ಆ ಒಂದು ಟೈಮ್ನಲ್ಲಿ ನೀವು ಯಾವುದೇ ಒಂದು ಸಾಂಗ್ ಪ್ಲೇ ಮಾಡಿದರೂ ಕೂಡ ನಿಮ್ಮೊಂದು ವಾಟ್ಸಪ್ನಲ್ಲಿ ಆಪ್ಷನ್ ಬರುತ್ತೆ. ಆಪ್ಷನ್ ಈಗಿಲ್ಲ, ಸದ್ಯದಲ್ಲಿ ಈ ಒಂದು ಆಪ್ಷನ್ ಬರಲಿದೆ ಫ್ರೆಂಡ್. ಈ ಒಂದು ವಾಟ್ಸಪ್ನಲ್ಲಿ ನೀವು ವಿಡಿಯೋ ಕಾಲ್ ಮಾತಾಡುವಾಗ ನೀವು ಒಂದು ಸಾಂಗ್ ಪ್ಲೇ ಮಾಡ್ಬೋದು ಫ್ರೆಂಡ್. ಆ ಒಂದು ಸಾಂಗ್ ಪ್ಲೇ ಮಾಡಿದಾಗ ಅದು ನಿಮಗೂ ವಿಡಿಯೋ ಕಾಲ್ ಇದ್ದಾಗ ಸಾಂಗ್ ಕೇಳುತ್ತೆ, ನಿಮ್ಮ ಒಂದು ಫ್ರೆಂಡ್ನಲ್ಲಿ ವಿಡಿಯೋ ಕಾಲ್ ಇರ್ತಾರಲ್ಲ ಅವ್ರಿಗೂ ಕೂಡ ಕೇಳುತ್ತೆ ಫ್ರೆಂಡ್. ಒಂದೇ ವಾಟ್ಸಪ್ ಕಾಲ್ನಲ್ಲಿ ಇಬ್ಬರಿಗೂ ಕೂಡ ಸಾಂಗ್ ಕೇಳುತ್ತೆ ಫ್ರೆಂಡ್. ಈ ಒಂದು ಆಪ್ಷನ್ ಬರಲಿದೆ. ನೀವು ವಾಯ್ಸ್ ಸಾದಾ ಕಾಲಾದರೂ ಕೂಡ ಬರುತ್ತೆ, ಅಥವಾ ನೀವು ವಿಡಿಯೋ ಕಾಲ್ ಮಾತಾಡಿದರೂ ಕೂಡ, ವಿಡಿಯೋ ಕಾಲ್ ಮಾತಾಡ್ತಿರೋದ್ರೆ ಆ ಒಂದು ಟೈಮ್ನಲ್ಲೂ ಕೂಡ ಬರುತ್ತೆ ಫ್ರೆಂಡ್. ನಿಮಗೆ ಸಾಂಗ್ ಅಷ್ಟೇ ಅಲ್ಲ, ಯಾವುದೇ ಒಂದು ವಿಡಿಯೋ ಪ್ಲೇ ಮಾಡಿದ್ರೆ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ಮೊಬೈಲಲ್ಲಿ ಯಾವುದೋ ಒಂದು ವಿಡಿಯೋನ ಪ್ಲೇ ಮಾಡಿದ್ರೆ ಆ ಒಂದು ವಿಡಿಯೋ ಪ್ಲೇ ಮಾಡಿದಾಗ ನಿಮ್ಮ ಒಂದು ಮೊಬೈಲಲ್ಲೂ ಕಾಣುತ್ತೆ, ನಿಮ್ಮ ಒಂದು ಫ್ರೆಂಡ್ ಮೊಬೈಲಲ್ಲಿ ನೀವು ವಾಟ್ಸಪ್ ಕಾಲ್ ವಿಡಿಯೋ ಕಾಲ್ ಮಾಡಿರ್ತಿಲ್ಲ ಅವ್ರಿಗೂ ಕೂಡ ವಿಡಿಯೋ ಪ್ಲೇ ಆಗುತ್ತೆ ಫ್ರೆಂಡ್. ಆ ಒಂದು ಆಪ್ಷನ್ ಬರಲಿದೆ ಫ್ರೆಂಡ್, ಸದ್ಯದಲ್ಲಿ ಬರಲಿದೆ. ಇದು ಯಾರಿಗೂ ಕೂಡ ಇನ್ನೂ ಕೂಡ ಬಂದಿಲ್ಲ ಫ್ರೆಂಡ್. ಈ ಒಂದು ಆಪ್ಷನ್ ಬಂದ ತಕ್ಷಣ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ಹೇಗೆ ಸಾಂಗ್ನ ಪ್ಲೇ ಮಾಡುವುದು, ಹಾಗೆ ವಿಡಿಯೋ ಕಾಲ್ <clears throat> ಮಾತಾಡುವಾಗ ನೀವು ಆ ಒಂದು ವಿಡಿಯೋನ ಯಾವುದೋ ಒಂದು ವಿಡಿಯೋನ ಪ್ಲೇ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೆಕ್ಸ್ಟ್ ನಿಮಗೆ ಆ ಒಂದು ಆಪ್ಷನ್ ಬಂದ ತಕ್ಷಣವೇ, ವಾಟ್ಸಪ್ಗೆ ಬಂದ ತಕ್ಷಣ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಏನೇ ಬರಲಿ, ವಾಟ್ಸಪ್ನಲ್ಲಿ ಏನೇ ಒಂದು ನ್ಯೂ ಆಪ್ಷನ್ ಬರಲಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇದು ಬಂದಿರುವಂಥ ನ್ಯೂ ಆಪ್ಷನ್ ಇನ್ನೂ ಕೂಡ ಯಾರಿಗೂ ಕೂಡ ಯೂಸ್ ಮಾಡೋಕ್ಕೆ ಅವಕಾಶ ಇಲ್ಲ, ಮುಂದಿನ ದಿನಗಳಲ್ಲಿ ಬರುತ್ತೆ. ಅದು ಬಂದಮೇಲೆ ಕಂಪ್ಲೀಟಾಗಿ ತಿಳಿಸ್ತೀನಿ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ. ಹಾಗೆ ಇಂಥ ವಾಟ್ಸಪ್ನಲ್ಲಿ ಏನೇ ಒಂದು ಹೊಸ ಫ್ಯೂಚರ್, ಹೊಸ ಆಪ್ಷನ್ ಏನೇ ಬರಲಿ ನಿಮಗೆ ಬರಲಿಕ್ಕಿಂತ ಮುಂಚೆಗೆ ತಿಳಿಸ್ಕೊಡ್ತೀನಿ. ಬಂದಮೇಲೂ ಕೂಡ ಅದ್ರ ಬಗ್ಗೆ ಹೇಗೆ ಯೂಸ್ ಮಾಡೋದು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye friend.